ಆತ್ಮೀಯ ಎಲ್ಲ ಸೋದರ ಸೋದರಿಯರೇ, ಉಪನ್ಯಾಸಕ ವೃಂದದವರೇ, ತಾರಿ ಫೌಂಡೇಶನ್ ಮೈಸೂರು ರಂಗಯ್ಯನವರ ಸಹಕಾರದೊಂದಿಗೆ ಅವರ ಸ್ನೇಹಿತರು ಎಲ್ಲ ಸೇರ್ಕೊಂಡು ಸಮಾಜದಲ್ಲಿ ಒಂದು ರೀತಿಯ ಅರಿವನ್ನ ಬೇರೆ ರೀತಿಯಲ್ಲಿ ಗುಣಾತ್ಮಕವಾದ ರೀತಿಯಲ್ಲಿ ಚಿಂತನೆಯನ್ನ ಮಾಡಿ, ಕೇವಲ ನಮ್ಮ ಸ್ವಾರ್ಥಕ್ಕೋಸ್ಕರ ಬದುಕೋದಕ್ಕಿಂತ ನಾವು ಸಮಾಜಕ್ಕೆ ಏನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಈ ತರದ ಕಾರ್ಯವನ್ನ ರೂಪಿಸ್ಕೊಂಡಿದ್ದಾರೆ. ಅವರಿಗೊಂದು ಅಭಿನಂದನೆಯನ್ನ ಸಲ್ಲಿಸೋಣ ಜೋರಾದ ಚಪ್ಪಾಳೆಯೊಂದಿಗೆ ರಂಗಯ್ಯ. ಮತ್ತು ಇದನ್ನ ಪೂರಕವಾಗಿ ಇವತ್ತಿನ ದಿವಸ ಬೆಂಬಲಿಸ್ತಕ್ಕಂಥ ಜನ ಬಹಳ ಕಡಿಮೆ ಇರೋದ್ರಿಂದ ಆ ಬೆಂಬಲಕ್ಕೆ ನಿಂತಿರ್ತಕ್ಕಂಥ ಸೋದರಿ ದೇವಿಕಾರವರು ಪ್ರಿನ್ಸಿಪಾಲರಾಗಿ ಈ ಕಾರ್ಯಕ್ರಮವನ್ನು ಒಪ್ಕೊಂಡಿದ್ದಾರೆ. ನಿಮ್ಮ ಪಾಠ ಪ್ರವಚನಗಳ ಮಧ್ಯದಲ್ಲಿಯೂ ಕೂಡ ಬಿಡುವು ಮಾಡಿಸಿ ನಾಲ್ಕು ಮಾತನ್ನ ತಮ್ಮ ಕಿವಿಗೆ ಹಾಕೋಣ, ತಮ್ಮ ಹೃದಯಕ್ಕೆ ತಟ್ಟೋ ರೀತಿಯಲ್ಲಿ ಚಿಂತನೆಯನ್ನ ಮಾಡಿಸೋಣ ಅನ್ನೋ ದೃಷ್ಟಿಯಿಂದ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನ ರಾಜ್ಯದ ಜನತೆಯ ಪರವಾಗಿ ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ನನ್ನ ಜೊತೆಯಲ್ಲಿ ಒಂದು ನೀವು ಗಂಭೀರವಾಗಿ ಯೋಚನೆ, ಚಂದ್ರು ಬಂದಿದ್ದಾರೆ, ಏನೋ ಒಂದು ಚೇಷ್ಟೆ ಮಾಡ್ತಾರೆ ಮತ್ತು ಡೈಲಾಗ್ ಹೇಳ್ತಾರೆ, ಆ ತರದ್ದೆಲ್ಲ ಭಾವಿಸ್ಬೇಡಿ. ಒಂದೊಂದು ಜಾಗದಲ್ಲಿ ಒಂದೊಂದು ರೂಪ ನಂದು. ಇಲ್ಲಿ ಬಂದಿರೋದು ನಾನು ಪಾಠ ಮಾಡಕ್ಕೆ ನಿಮಗೆ. ಆ ದೃಷ್ಟಿಯಿಂದ ನನ್ನ ಪಾಠ ನಿಮಗೆ ಸ್ವಾರಸ್ಯಕರ ಇಲ್ಲದೆ ಇದ್ರೆ ಬೇಜಾರು ಮಾಡ್ಕೋಬೇಡಿ. ಆದ್ರೆ ವಿಷಯ ಅದರೊಳಗಿರ್ತಕ್ಕಂಥ ವಿಚಾರವನ್ನು ತಗೋಬೇಕಾಗ್ತದೆ.
ಗೊತ್ತು, ನಾನು 400, 560, 560 ತನಕ ಸಿನಿಮಾ ಮಾಡ್ಬಿಟ್ಟಿದ್ದೀನಿ, ಟಿವಿ ಮಾಡಿದ್ದೀನಿ, ನಾಟಕ ಮಾಡಿದ್ದೀನಿ, ವಿಪರೀತ ರಂಗಗಳು ನನ್ನದು. ಯಾವುದನ್ನು ಯಾವ ಜಾಗದಲ್ಲಿ ಹೇಳ್ತೀನೋ ಗೊತ್ತಿಲ್ಲ, ಆದ್ರೆ ಇವತ್ತು ಜವಾಬ್ದಾರಿಯಿಂದ ಬಂದಿದ್ದೀನಿ, ಅದನ್ನ ಓದ್ಕೊಂಡೇ ಬಂದಿದ್ದೀನಿ. ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವ ಶಕ್ತಿಯ ಮೇಲೆ ಯಾರ ಕೈಯಲ್ಲಿದೆ ಅಂತ ಬರಿಬೇಕಾಗಿತ್ತು ನೀವು. ಪ್ರಜಾಪ್ರಭುತ್ವದ ಉಳಿವು ಯಾರ ಕೈಯಲ್ಲಿದೆ ಅಂದ್ರೆ ಯುವಕರಲ್ಲಿ ಅಂತ ನಾವು ಹೇಳ್ಬೋದಾಗಿತ್ತು. ಯುವಶಕ್ತಿ ಬಿಟ್ಟರೆ ಬೇರೆ ದಾರಿ ಇಲ್ಲ. ಇದನ್ನ ತಿಳ್ಕೊಂಡು ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಬಂದಿರತಕ್ಕಂಥ ಕೂತಿರ್ತಕ್ಕಂಥ ಮಡ್ಡಿಗೆರೆ ಗೋಪಾಲ್ರವರು ಆತ್ಮೀಯರು, ಸತ್ಯಾರು ಬಂದಿದ್ದಾರೆ, ಇನ್ನೊಬ್ರು ಬರ್ಬೇಕಾಯ್ತು ನರಸಿಂಹ ಅವರು, ವಿಶೇಷವಾದ ಆಹ್ವಾನಿತರಾಗಿ ಸೀತಾರಾಮ್ ಅವರು ಬಂದಿದ್ದಾರೆ, ಮೇಡಮ್ನವರು ಕೂತಿದ್ದಾರೆ. ಬಹಳ ಚೆನ್ನಾಗಿ ಮಾತನಾಡ್ತಾ ಒಂದಿಬ್ರು ಹೇಳ್ತಾ ಹೇಳಿದ್ರು ಇದ್ರ ಉದ್ದೇಶ ಏನಂತ. ನಿಮಗೂ ಅಷ್ಟೇ, ಹೆಚ್ಚು ನಾನು ಮಾತನಾಡೋದಿಲ್ಲ, ಇನ್ನೂ ಮೂರು ಜನ ಇದೇ ವಿಚಾರಗಳನ್ನು ಮಾತಾಡ್ಬೇಕಾಗಿರೋದ್ರಿಂದ ಅವ್ರು ಮಾತಾಡೋದನ್ನ ಬಿಟ್ಟು ನನಗನ್ಸಿದ್ದನ್ನ ಇಲ್ಲಿ ಮೂರು ಅಂಗಗಳು ಅಂತ ಹೇಳಿದ್ರು. ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ್ರೆ, ಡೆಮಾಕ್ರಸಿ ಉಳಿಬೇಕಾದ್ರೆ, ಸಂವಿಧಾನ ಕಾಪಾಡಬೇಕಾದ್ರೆ ಮೂರು ಅಂಗಗಳು ಬಹಳ ಪ್ರಮುಖವಾದ ಅಂಗಗಳು ಅಂತ ಹೇಳಿದ್ರು. ಅದು ತಮಗೂ ಗೊತ್ತಿದೆ. ಇಲ್ಲಿ ನೀವೆಲ್ಲರೂ ಡಿಗ್ರಿ ಓದ್ತಿರೋದ್ರಿಂದ ಹೆಚ್ಚು ನಾನು ಬಿಡಿಸಿ ವಿವರವಾಗಿ ಹೇಳ್ಬೇಕಾಗ್ತಿಲ್ಲ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ. ಅದ್ರ ಜೊತೆ ಒಳಗೆ ಇನ್ನೊಂದಿದೆ, ನಮ್ಮ ಗೆಳೆಯರು ಕೂತಿದ್ದಾರೆ ಇದರಲ್ಲಿ, ಇವರು ಸತ್ಯನಾರಾಯಣ ಅವರು. ಕಾರ್ಯ ಈ ಮೂರು ಜೊತೆ ಒಳಗೆ ಬಹಳ ಜವಾಬ್ದಾರಿ ಇತ್ತೀಚಿನ ದಿನಗಳಲ್ಲಿರೋದು ಪತ್ರಿಕಾ ರಂಗ. ಇವತ್ತೇನಾದ್ರೂ ಕೆಟ್ಟಿದ್ರೆ ನೀವು ಕಾರಣ ಬಹುತೇಕ. ನೀವು ಅಂದ್ರೆ ನೀವಲ್ಲ, ನಿಮ್ಮ ರಂಗ ವೈಭವೀಕರಿಸಿ ಒಬ್ಬ ಕೆಟ್ಟ ವ್ಯಕ್ತಿಗಳಿಗೆ ಡಂಗೂರ ಹೊಡ್ಕೊಂಡು ಜೈಲಿನಿಂದ ಬರ್ಬೇಕಾದ್ರೆ ಮೆರವಣಿಗೆ ಮಾಡ್ತೀವಿ ಅನ್ನೋ ಸ್ಥಿತಿ ಬಂದಿರ್ಬೇಕಾದ್ರೆ ನಾವು ಯಾವ ತರ ಯೋಚನೆ ಮಾಡ್ಬೇಕಾಗಿದೆ ಈ ಪ್ರಜಾಪ್ರಭುತ್ವವನ್ನ ಅನ್ನೋದನ್ನ. ನಿಮಗೆ ಬಹಳ ಮುಖ್ಯ ಆಗಿರೋದು ಯಾವುದೋ ಒಬ್ಬ ಸಿನಿಮಾ ನಟನಿಗೆ 6ನೇ ಮದುವೆ ಆಗಿ 7ನೇ ಮಗುವಾಗಿದೆ ಅನ್ನೋದೇ 15 ದಿವಸ ಸುದ್ದಿ ಮಾಡೋದಾದ್ರೆ ನಾವು ಎಲ್ಲಿಂದ ಪ್ರಜಾಪ್ರಭುತ್ವ ಉಳಿಸೋಣ? ಅದು ಬಹಳ ಮುಖ್ಯ ಆಗುತ್ತೆ. ಯಾರೋ ಒಬ್ಬ ಹೋದ, ಅಲ್ಲಿ ಯಾರೋ ಒಬ್ಬ ಸಾಯ್ತಾ ಇದ್ರು 10 ಜನ, ಅವ್ರನ್ನ ಕಾಪಾಡಿ ಕರ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿ ಹಣಕಾಸನ್ನು ಕೊಟ್ಟು ಮಾಡದ ಅಂತಕ್ಕಂಥದ್ದು ಒಂದು ಸಣ್ಣ ಕಾಲಂನಲ್ಲಿ ಇರುತ್ತೆ, ಅಪಚೂರಿ ಕಾಲಂನಲ್ಲಿ ಇದ್ದಾಗ. ಇದು ನಾನು ಟೀಕೆ ಮಾಡ್ತೀನಿ ಅಂತ ಅನ್ಕೋಬೇಡಿ, ಸುಮ್ಮನೆ ಪೀಠಿಕೆಗೆ ನಿಮ್ಗೆ ಉದಾಹರಣೆ ಕೊಟ್ಟೆ. ಹಾಗಾಗಿ ಇಲ್ಲಿ ಈ ಮೂರು ಅಂಗದವರು ಇದ್ದೀವಿ, ಶಾಸಕಾಂಗ, ಕಾರ್ಯಾಂಗ, ಜೊತೆಗೆ ನ್ಯಾಯಾಂಗ ಎಲ್ಲರೂ ಇದ್ದೀವಿ. ಕಾರ್ಯಾಂಗ ಅಂದ್ರೆ ಇವರು ಬರ್ತಾರೆ ಮೇಡಮ್ನವರು, ಆ ಕ್ಯಾಟಗರಿಗೆ ಬರಲ್ಲ. ಕಾರ್ಯಾಂಗ ನಮ್ಮ ಲೆಕ್ಕದಲ್ಲಿ ಸರ್ಕಾರದ ಜವಾಬ್ದಾರಿಯುತವಾದ ಜಾಗದಲ್ಲಿರ್ತಕ್ಕಂಥ ಕಾರ್ಯಾಂಗ, IAS ಕೇಡರ್ನಿಂದ ಹಿಡಿದು ಗುಮಾಸ್ತನವರೆಗೂ ಕೂಡ ಅದು ಕಾರ್ಯಾಂಗ ಆಗುತ್ತೆ, ಅದು ಖಾಸಗಿ ಇರ್ಲಿ ಇದಾಗಿರ್ಲಿ. ಹಾಗಾಗಿ ಆ 4 ಅಂಗಗಳು ಇವತ್ತು ಬಹಳ ಪ್ರಮುಖವಾಗಿದೆ. ಆದ್ರೆ ಎಲ್ಲಿ ಯಾವ ಅಂಗ ನೆಟ್ಟಿಗಿದೆ ಅನ್ನತಕ್ಕಂಥದ್ದನ್ನು ಯೋಚನೆ ಮಾಡ್ಬೇಕು. ಯಾಕೆ ರಕ್ಷಣೆಗೆ ಯುವಕರು ಬೇಕಾಗಿದೆ ನಮ್ಗೆ ಅನ್ನೋದು ಬಹಳ. ಯುವಕರಲ್ಲಿ ಇನ್ನೂ ಕೂಡ ಚಿಂತನೆಯಲ್ಲಿದ್ದಾರೆ, ಭವಿಷ್ಯವನ್ನು ರೂಪಿಸ್ಕೊಳ್ಳೋರು ಇದ್ದಾರೆ. ಇದೇ ಅಂತ ಈ ಅಂತ ಡಿಗ್ರಿ ಅಂತ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಆದ್ಮೇಲೆ ಒಂದು ಉದ್ಯೋಗ ಭವಿಷ್ಯಕ್ಕೋಸ್ಕರ. ಆದ್ರೆ ನಾವು ಹುಟ್ಟಿದ ಸಮಾಜಕ್ಕೆ ಏನ್ ಕೊಡ್ಬೇಕು? ಯಾಕೆ ಈ ಭಾರತ ದೇಶದಲ್ಲಿ ಬಹಳ ಬಹಳ ಮುಖ್ಯ ಅಂತ ಅಂದ್ರೆ ಬೇರೆ ದೇಶಕ್ಕೂ ನಮಗೂ ವ್ಯತ್ಯಾಸ ಇದೆ. ಪ್ರಪಂಚದಲ್ಲಿ ಯಾವ್ದಾದ್ರೂ ಒಂದು ದೊಡ್ಡ ಸಂವಿಧಾನ ಇದ್ರೆ ಅದು ಭಾರತ ದೇಶ.
ದೊಡ್ಡ ಜನಾಂಗ ಇರ್ತಕ್ಕಂಥದ್ದು ಕೂಡ ನಾವೇನೆ, ಅಖಂಡ ಭಾರತ ಅಂತ ಕರಿತೀವಿ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕು ಅಂತಂದ್ರೆ, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ. ವಿವಿಧತೆಯಲ್ಲಿ ಏಕತೆ ಅಂದ್ರೆ ಪದ ನಿಮ್ಗೆ ಅರ್ಥ ಆಗತ್ತೆ. ಅಂದ್ರೆ ಬೇಕಾದಷ್ಟು ಧರ್ಮಗಳು, ಬೇಕಾದಷ್ಟು ಜಾತಿಗಳು, ಬೇಕಾದಷ್ಟು ಸಂಪ್ರದಾಯಗಳು, ಬೇಕಾದಷ್ಟು ಸಮಸ್ಯೆಗಳು, ಬೇಕಾದಷ್ಟು ಅನ್ಯಾಯಗಳು, ಎಲ್ಲರ ಜೊತೆಯಲ್ಲಿ ಬದುಕ್ತಾ ಇದ್ದೀವಿ. ಅದೇ ಫೆಡರಲ್ ಸಿಸ್ಟಮ್ ಅಂತ ಕರಿತೀವಿ. ಭಾರತ ದೇಶವನ್ನ ಒಕ್ಕೂಟ ಅಂತ ಕರಿತೀವಿ. ಒಕ್ಕೂಟ ಅಂತ ಸುಮಾರು ಇಂತಹ ಧಾರ್ಮಿಕ ವಿಚಾರಗಳು, ಸಾಮಾಜಿಕ ವಿಚಾರಗಳು ಮತ್ತು ನಾನಾ ತರದ ವಿಚಾರಗಳು ಸೇರ್ಕೊಂಡು ಅದು ಇವತ್ತು ಒಕ್ಕೂಟ ಆಗದೆ, ಫೆಡರಲ್ ಸಿಸ್ಟಮ್. ಆ ಫೆಡರಲ್ ಸಿಸ್ಟಮ್ಗೆ ಅಂಬೇಡ್ಕರ್ ಅಂತ ಒಬ್ಬ ದೊಡ್ಡ ಜ್ಞಾನಿ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ಈ ಸಂವಿಧಾನವನ್ನ ಒಂದು ಚೌಕಟ್ಟಲ್ಲಿ ಹೋಗ್ಬೇಕಾಗತ್ತೆ. ಏರುಪೇರು ಆಗತ್ತೆ, ಬಡವರು ಬಲ್ಲಿದರು ಇರ್ತಾರೆ, ಶ್ರೀಮಂತರು ಮತ್ತು ಬೇರೆಯವರು ಇರ್ತಾರೆ, ಆಮೇಲೆ ಕಳ್ಳರು ಕಾಕರು ಇರ್ತಾರೆ, ಮತ್ತು ನ್ಯಾಯಬದ್ಧವಾಗಿ ನಡಿಬೇಕಾಗತ್ತೆ. ಅದನ್ನ ಕಟ್ಟುನಿಟ್ಟಾಗಿ ಮಾಡೋದಕ್ಕೋಸ್ಕರವೇ ಸರಳವಾಗಿ ನಾನು ಹೇಳೋದು ಪ್ರಜಾಪ್ರಭುತ್ವ, ಡೆಮಾಕ್ರಸಿ ಮತ್ತು ಸಂವಿಧಾನ. ಸಂವಿಧಾನ ಅಂದ್ರೆ ಏನು? ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಲಿಂಗಾತೀತವಾಗಿ, ತಾರತಮ್ಯವಿಲ್ಲದೆ ಸರ್ವರಿಗೂ ಸಮಪಾಲು, ಸರ್ವ ಜನಾಂಗದ ಶಾಂತಿಯ ತೋಟ, ಇದಿಷ್ಟು ಒಳಗೊಂಡಿರ್ತದೆ ಸರಳವಾಗಿ ನಾನು ಹೇಳ್ಬೇಕಾದ್ರೆ. ಯಾಕಂದ್ರೆ ಈ ದೇಶದಲ್ಲಿ ನೋಡಿ, ಬೇರೆ ಯಾವುದೇ ದೇಶದಲ್ಲೂ ಕೂಡ ನಮ್ಮದು ತೋಟ ಅಂತೀವಲ್ಲ, ಅದು ತೋಟ ಅಂದ್ರೆ ಯಾವುದೋ ಒಂದು ತೆಂಗಿನ ತೋಟ ತೋಟ ಅಲ್ಲ, ಒಂದು ಅಡಿಕೆ ತೋಟ ತೋಟ ಅಲ್ಲ, ಒಂದು ಬಾಳೆ ತೋಟ ತೋಟ ಅಲ್ಲ. ಒಂದು ತೋಟದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಒಂದೇ ತೋಟದಲ್ಲಿ ಬಾಳೆ ಗಿಡವೂ ಇರುತ್ತೆ, ತೆಂಗಿನ ಗಿಡವೂ ಇರುತ್ತೆ, ಅಡಿಕೆ ಗಿಡವೂ ಇರುತ್ತೆ, ಕೊತ್ತಂಬರಿ ಸೊಪ್ಪು ಇರುತ್ತೆ, ಆಮೇಲೆ ಈಚಲುಗೆರೆನೂ ಇರುತ್ತೆ, ಪರಂಗಿ ಹಣ್ಣು ಇರುತ್ತೆ, ಗರ್ಕೆ ಹುಲ್ಲು ಇರುತ್ತೆ, ಕಾಂಗ್ರೆಸ್ ಹುಲ್ಲು ಇರುತ್ತೆ. ಕಾಂಗ್ರೆಸ್ ಅಂದ್ರೆ ಪಾರ್ಟಿ ಅಲ್ಲ, ಹುಲ್ಲು ಹುಲ್ಲು ಅದು ಇರುತ್ತೆ. ಅಂದಾಗ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ, ಹಾವು ಇರುತ್ತೆ, ಚೇಳು ಇರುತ್ತೆ, ಇಲಿ ಇರುತ್ತೆ, ಒಂದಕ್ಕೊಂದು. This is called ವೈವಿಧ್ಯತೆಯಲ್ಲಿ ಏಕತೆ. ಈ ಒಂದು ತೋಟವನ್ನು ನಾವು ಕಾಪಾಡ್ಬಿಟ್ರೆ, ಈ ತೋಟ ಕಾಪಾಡೋದಂದ್ರೆ ಈ ಸಮಾಜವನ್ನ ಕಾಪಾಡ್ತಿದ್ದೀವಿ ಅಂತ, ಈ ಸಮಾಜವನ್ನು ಕಾಪಾಡೋದಂದ್ರೆ ಈ ದೇಶವನ್ನು ಉಳಿಸ್ತಾ ಇದ್ದೀವಿ, ಈ ದೇಶವನ್ನು ಉಳಿಸ್ತಾ ಇದ್ದೀವಿ ಅಂತ ಅಂದ್ರೆ ಪ್ರಜಾಪ್ರಭುತ್ವವನ್ನ ಹದ್ದುಬಸ್ತಲ್ಲಿ ಇಡಕ್ ಸಾಧ್ಯ ಆಗಿದೆ, ಸಂವಿಧಾನವನ್ನು ನಾವು ದಾರಿಗೆ ತರಕ್ ಸಾಧ್ಯವಾಗಿದೆ. ಆದ್ರೆ ಇವತ್ತಿನ ದಿವಸ ಆ ಸ್ಥಿತಿಲಿ ಇದೆಯಾ? ಇದನ್ನ ಯಾಕೆ ನಾವು ನೀವು ಯೋಚನೆ ಮಾಡ್ಬೇಕಾಗಿದೆ? ನಾನು ಎಲ್ಲೋ ಒಂದು ಭವಿಷ್ಯ ಸಿನಿಮಾ ಮಾಡ್ಕೊಂಡು ಜೀವನ ಮಾಡ್ತೀನಿ, ಮೇಡಮ್ ಪ್ರಿನ್ಸಿಪಾಲ್ ಆಗಿ ಜೀವನ ಮಾಡ್ತಾರೆ, ಅಡ್ಡಿಕೆರೆ ಅವ್ರು ಲಾಯರ್ ಆಗ್ಬಿಟ್ಟು ಸುಮಾರು ಜೀವನ ಪೂರ್ತಿ ಸುಳ್ಳು ಹೇಳ್ಬಿಟ್ಟು ಹಣ ತಗೊಂಡು ಜೀವನ ಮಾಡ್ಬಿಡ್ತಾರೆ. ಅಲ್ಲ, ನೀವಲ್ಲ, ನಿಮ್ಮ ವೃತ್ತಿಗೆ ನಾನು ಹೇಳ್ತಾ ಇರೋದು. ನೀವು ಸುಳ್ಳು ಹೇಳಲ್ಲ, ಅವ್ರು ಈಚೆ ಕಡೆ ಸುಳ್ಳು ಹೇಳಲ್ಲ, ಕೋರ್ಟ್ ಹೋದಾಗ ಸುಳ್ಳು ಹೇಳೇ ಹೇಳ್ತಾರೆ. ಇವನು ಮರ್ಡರ್ ಮಾಡೇ ಇಲ್ಲ, ಯಾಕಂದ್ರೆ ದುಡ್ಡು ಇಸ್ಕೊಂಡಿರ್ತಾರೆ ಅವ್ರ ಹತ್ರ. ಆ ದೃಷ್ಟಿಯಿಂದ ಅದು ಇನ್ನೊಂದ್ ತರದಲ್ಲಿ ಇದು ವೃತ್ತಿ ಧರ್ಮ ಅಂತೀವಿ, ಇದನ್ನು ವೃತ್ತಿ ಧರ್ಮ ಅಂತಿದ್ದೀವಿ. ಈಗ ಇವ್ರದ್ದು ಕೂಡ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರ ಮಾಲೀಕರು ಯಾರೋ ಕೋಟ್ಯಾಧೀಶ್ವರರು, ಆ ಕೋಟ್ಯಾಧೀಶ್ವರ ಮಾಲೀಕರಾಕಿ ಪೇಪರ್ ನಡೆಸ್ತಿರ್ತಾರೆ. ಪೇಪರ್ ನಡಿಬೇಕಾದ್ರೆ ಏನೇನೋ ಮಾಡ್ಬೇಕಾಗಿರುತ್ತೆ, ಇವ್ರಿಗೂ ಇಷ್ಟ ಇರೋದಿಲ್ಲ, ಬೇಡ ಅಂದ್ರೆ ಬಿಟ್ಟು ಹೋಗು ಅಂತಾರೆ, ಮಾಡ್ಲೇಬೇಕಾದ ಪರಿಸ್ಥಿತಿ ಸಿಗಾಕೊಂಡಿದ್ದಾರೆ. ಹಂಗಾಗಿ ಸಂವಿಧಾನಕ್ಕೆ ವಿರೋಧವಾದ ಕೆಲಸ ಮಾಡ್ಬೇಕಾದ ಪರಿಸ್ಥಿತಿ ಬರ್ತದೆ. ಹೌದಲ್ವೇನ್ರಿ? ಹೇಳಂಗಿಲ್ಲ ಬಿಡಂಗಿಲ್ಲ ನೋಡಿ. ನಾನ್ ಯಾಕೆ ಹೇಳ್ಬೋದು ಅಂದ್ರೆ, ನಾನು ಪಾಯಿ ಮುಖ್ಯಮಂತ್ರಿ, ಯಾರು ಹೇಳೋರು ಕೇಳೋರೇ ಇಲ್ಲ ನನಗೆ. ಚುನಾವಣೆ ಇಲ್ಲ, ಪಕ್ಷ ಇಲ್ಲ, ಸಿದ್ಧಾಂತ ಇಲ್ಲ, ಅವಿಶ್ವಾಸ ಇಲ್ಲ, ಏನಿಲ್ವಲ್ಲ. ನಿರಂತರವಾದ ಮುಖ್ಯಮಂತ್ರಿ ಈ ಪ್ರಪಂಚದಲ್ಲೇ ಯಾರಾದ್ರೂ ಇದ್ರೆ ಒಬ್ಬರೇ ಮುಖ್ಯಮಂತ್ರಿ ಚಂದ್ರು. ಮಾಜಿ ಆಗದೇ ಇರುವ ಮುಖ್ಯಮಂತ್ರಿ ನಾನು. ನನ್ನ ಕೈ ಕೆಳಗೆ 19 ಜನ, 19, 15 ಜನ ಮುಖ್ಯಮಂತ್ರಿಗಳು ಮಾಜಿ ಆದ್ರು, ದಿವಂಗತರಾದ್ರು, ಕಳ್ಳರಾದ್ರು, ಮೋಸ ಮಾಡಿದ್ರು, ಅನ್ಯಾಯ ಮಾಡಿದ್ರು. ಈಗ ಇರೋರು ಮಾಜಿ ಆಗ್ತಾರೆ ನಾಳೆ ನಾಡ್ದ್ರಲ್ಲಿ, ನಾನು ಆಗಲ್ಲ. ಆ ಧೈರ್ಯದಿಂದ ನಿಮ್ಮೆಲ್ರಿಗೂ ಹೇಳಕ್ ಸಾಧ್ಯ ಇಲ್ಲ ನನಗೆ. ಯಾರು ವೈಯಕ್ತಿಕವಾಗಿ ತಗೋಬೇಡಿ ಈ ವಿಚಾರನೆಲ್ಲ, ಅವ್ರಿಗೆ ತಿಳಿಸ್ತಾ ಇದ್ದೀನಿ. ಈಗ ಪ್ರಜಾಪ್ರಭುತ್ವ ವಿಷಯ ಬಂತು. ಎಂತ ವಿಪರ್ಯಾಸ, ಎಲ್ಲವನ್ನೂ ಸಮಾನವಾಗಿ ನೋಡ್ಬೇಕು, ಆರೋಗ್ಯಕರವಾಗಿ ನೋಡ್ಬೇಕು. ಈಗ ಎಂಡ ಪ್ರಪಂಚದಾದ್ಯಂತ ಕೆಟ್ಟದ್ದದು, ಅದ್ರ ಮೇಲೆ ಹಾಕಿರ್ತಾರೆ ಎಂಡ ಮರಲ್ಲ, ಹೆಲ್ತ್ ಏನೋ ಇಂಜೂರಿಯಸ್ ಟು ಹೆಲ್ತ್. ಆಮೇಲೆ ಮದ್ಯಪಾನ ಮಂಡಳಿ ಅಂತ ಅದು ತಡಿಬೇಕು ಅಂತ ಸರ್ಕಾರ ಒಂದು ಮಂಡಳಿ ಇಟ್ಟಿದ್ದಾರೆ. ಅದೇ ಸರ್ಕಾರ ಇನ್ನೊಂದು ಇಲಾಖೆಯಲ್ಲಿ ಮಾರ್ತಾ ಇದ್ದಾರೆ. ಇದು ಈ ಪ್ರಜಾಪ್ರಭುತ್ವದ ವಿಪರ್ಯಾಸದಲ್ಲಿ ಒಂದಲ್ವ? ಒಂದ್ ಕಡೆ ಎಂಡವನ್ನ ಕುಡಿಬೇಡಿ ಕುಡಿಬೇಡಿ, ಅಪಾಯ ಅಪಾಯ ಪ್ರಿಂಟ್ ಹಾಕ್ತಾರೆ. ಇನ್ನೊಂದ್ ಕಡೆ ತಗೊಳ್ಳಿ ತಗೊಳ್ಳಿ, ಟ್ಯಾಕ್ಸ್ ಜಾಸ್ತಿ ಮಾಡ್ಕೊಂತೀವಿ, ದುಡ್ಡು ಬರ್ಬೇಕು ನಮ್ಗೆ. ಸಿಗರೇಟ್ ಮೇಲೆ ಹಾಕಿರ್ತಾರೆ ಇಂಜೂರಿಯಸ್ ಟು ಹೆಲ್ತ್. ಅದ್ರೊಳಗೆ ಒಂದು ಕೆಟ್ಟ ಕ್ಯಾನ್ಸರ್ ಮುಖ ಬೇರೆ ಹಾಕವ್ರು ಇತ್ತೀಚೆಗೆ ಸಿಗರೇಟ್ ಸೇದೋರಿಗೆ ಗೊತ್ತಿರ್ತದೆ. ಅದ್ ಹಾಕೊಂಡ್ರೆ ಅದನ್ನ ನೋಡ್ಕೊಂಡೇ ಸೇರ್ತಿರ್ತಾರೆ ಅವರು. ಇಂಜೂರಿಯಸ್ ಟು ಹೆಲ್ತ್, ಓಹೋ ನನಗಲ್ಲ, ಅದು ಯಾರಿಗೋ, ನನ್ಗಲ್ಲ ನನ್ಗಲ್ಲ, ಅವ್ರಿಗೆ ಬಂದಾಗಲೇ ಗೊತ್ತಾಗತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಈ ವ್ಯವಸ್ಥೆಯನ್ನು ಎಲ್ಲಿಂದ ರಿಪೇರಿ ಮಾಡ್ಬೇಕಾಗಿದೆ ನಾವು? ದುಡ್ಡು ಬೇಕು ದುಡ್ಡು ಬೇಕು ಅನ್ನೋದಕ್ಕೋಸ್ಕರ ಸರ್ಕಾರವೇ ದ್ವಂದ್ವ ರೀತಿಯಲ್ಲಿದ್ದೀವಿ. ಇದನ್ನು ಯೋಚನೆ ಮಾಡ್ಬೇಕಾಗಿದೆ. ಅದಕ್ಕೆ ನಾನು ಹೇಳ್ತಿರೋದು, ಇದು ಪ್ರಜಾಪ್ರಭುತ್ವ ಆಗ್ಲೇ ಮಹಾರಾಜರ ಕಾಲದಿಂದ ಆಳ್ವೆ ಮಾಡಿದ್ರು. ರಾಜ ಅವತ್ತಿನ ದಿವಸ ಅರಮನೆಯಲ್ಲಿ ಹುಟ್ಟದ ಅಂದ್ರು. ಈಗ ಮಂತ್ರಿ ಹುಟ್ಟಿ ಅರಮನೆಯನ್ನು ಕಟ್ತಾ ಇದ್ದಾನೆ. ಅರಮನೆಯನ್ನ ಕಟ್ಕೊಳ್ಳೋಕ್ಕೋಸ್ಕರವೇ ಮಂತ್ರಿ ಆಗ್ತಿದ್ದಾರೆ, ಮುಖ್ಯಮಂತ್ರಿಗಳಾಗ್ತಿದ್ದಾರೆ, MLAಗಳಾಗ್ತಿದ್ದಾರೆ, MPಗಳಾಗ್ತಿದ್ದಾರೆ. ಶಾಸಕಾಂಗದ ಜವಾಬ್ದಾರಿ ಏನು ಇವತ್ತಿನ ದಿವಸ? ಇವತ್ತು ನಿಮಗೆ ಗೊತ್ತಿದೆ, ಸರ್ಕಾರದಿಂದ ಯಾವ ಚುನಾವಣೆ ನಿಲ್ಬೇಕಾದ್ರೆ ಅಫಿಡವಿಟ್ ಕೊಡ್ತೀವಿ, ಪ್ರತಿನಿಧಿ ಆಗ್ಬೇಕಾದ್ರೆ ಅಫಿಡವಿಟ್ ಕೊಡ್ತೀವಿ. ಏನಂತ? ಯಾವುದೇ ರೀತಿಯಲ್ಲಿ ಕ್ರಿಮಿನಲ್ ಅಲ್ಲ ನಾನು, ಯಾವುದೇ ತಪ್ಪುಗಳನ್ನು ನಾನು ಮಾಡಿಲ್ಲ, ಮೆಂಟಲಿ ರಿಟಾರ್ಡೆಡ್ ಅಲ್ಲ, ಇವೆಲ್ಲ ಇರ್ಬೇಕು ಎಲಿಜಿಬಿಲಿಟಿಗೆ. ಆದ್ರೆ ಇವತ್ತು ಎಲಿಜಿಬಿಲಿಟಿಗೆ ಮುಂದೆ 30-35 ಕೋಟಿ ಕಿರೀಟವನ್ನ ಯಾವ್ದೋ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟವನು MLA ಆಗ್ಬಹುದು. ನೂರಾರು ಕೋಟಿ ಗಣಿಯನ್ನ ಬಗದು ಬಿಟ್ಟು ಚಿನ್ನವನ್ನು ಕಡ್ಕೊಂಡವನು MPಗಳಾಗ್ಬೋದು. ಹತ್ತಾರು ಕೊಲೆಗಳು ಮಾಡಿದ್ರೆ ಅವನು ಚೀಫ್ ಮಿನಿಸ್ಟರ್ ಆಗ್ಬೋದು. ಈ ವ್ಯವಸ್ಥೆ ಬಂದಿದೆಯಲ್ಲ, ಇದನ್ನ ನಾವು ಬಿಡಿಸಿ ಬಿಡಿಸಿ ಹೇಳಕ್ ಹೋಗಲ್ಲ. ಎಲ್ಲಿಗೆ ಬಂದಿದ್ದೀವಿ ನಾವು? ಆಳ್ತಕ್ಕಂಥ ಪ್ರಜೆ ಒಂದು ಕಾಲದಲ್ಲಿ ಮಹಾರಾಜರು, ಇವತ್ತು ಈ ಮಹಾರಾಜರನ್ನ ಕೊಂಡಾಡ್ಬೇಕಾಗತ್ತೆ. ಅವತ್ತಿನ ಮಹಾರಾಜರು, ನಾನು 100 ವರ್ಷಗಳ ಹಿಂದೆ ಇದ್ದಂತ ಮಹಾರಾಜರುಗಳು ಟ್ಯಾಕ್ಸ್ ವಸೂಲು ಮಾಡ್ತಿದ್ರು, ಮಹಾರಾಜರಾಗಿದ್ರು. ಕೆರೆ ಕಟ್ಟೆ ಇವತ್ತೆಲ್ಲ ನೋಡಿದ್ರಲ್ಲ, ಬತ್ತೋಗಿದಾವೆ ನಿಮ್ಮಲ್ಲಿ. ಯಾವ ಹಳ್ಳಿಗ ನಾವು ಹೋಗಿ ಕೆರೆ ಕಟ್ಟೆಗಳು ಇಲ್ವೇ ಇಲ್ಲ. ಆ ಎಲ್ಲ ಕೆರೆಗಳನ್ನು ಕಟ್ಟದಂತವ್ರು ಮಹಾರಾಜರೇ. ಅದನ್ನು ಕೂಡ ಬೇರೆ ರೀತಿ ವಿಶ್ಲೇಷಣೆ ಮಾಡೋರು ಇದ್ದಾರೆ. ಅದ್ರಲ್ಲಿ ದುಡ್ಡು ತಿಂದ್ರು, ಅದ್ರಲ್ಲಿ ದುಡ್ಡು ತಿಂದ್ರು, ತುಂಡಿದ್ದಲ್ಲ. ದುಡ್ಡು ತಿನ್ನೋದಕ್ಕಿಂತ ಹೆಚ್ಚು ಮಾಡಿದ್ದೇನು ಅನ್ನೋದು ಪ್ರಶ್ನೆ ಬರ್ತದೆ. ಒಂದ್ ಕೆರೆ ಕಟ್ಟಿದ್ರೆ ಏನಾಗುತ್ತೆ ಹೇಳಿ? ಕೆರೆ ಕಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಹೇಳಿ? 60-70 ಎಕರೆ ಮುಳುಗಡೆ ಆಗುತ್ತಲ್ವರ? ಯಾಕೆ ಓಡಾಡ್ತಾ ಇದ್ದಾರ? ಕೂತ್ಕೊಳ್ಳಿ.
ಒಂದು ಕೆರೆ ಕಟ್ಟಬೇಕಾದ್ರೆ 60, 70, 200, 300 ಜಮೀನು ಹೋಗುತ್ತೆ. ಆ ಜಮೀನ್ ಚಂದ್ರದ್ ಹೋಗ್ಬೋದು, ರಮೇಶ್ದ್ ಹೋಗ್ಬೋದು, ನಮ್ ಇವ್ರದ್ದು ಹೋಗ್ಬೋದು, ಯಾವ್ದಾದ್ರು ಹೋಗ್ಬೋದು. ಅದ್ರ ಅಚ್ಚುಕಟ್ಟು 10,000 ಹೆಕ್ಟೇರಿಗೆ ಸಿಗುತ್ತೆ. ಈ ಕೆರೆ ಕಟ್ಟದ ಬೇಡವಾ ಅಂದಾಗ ಯಾವ ತೀರ್ಮಾನಕ್ಕೆ ಬರ್ತೀವಿ ಹೇಳಿ? ಇದು ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು, ಸರ್ವರಿಗೂ ಸಮಪಾಲು ಸಮಬಾಳು. 10 ಜನಕ್ಕೆ ಅನ್ಯಾಯ ಆದ್ರೂ ಚಿಂತೆ ಇಲ್ಲ, ಸಾವಿರಾರು ಜನಕ್ಕೆ ಅನುಕೂಲ ಆಗೋದಾದ್ರೆ ಅದನ್ನ ಮಾಡೋಣ, ಕಾನೂನು ಮಾಡೋಣ. ಆ ಕಾನೂನು ಮಾಡೋಕ್ಕೋಸ್ಕರವಾಗಿ ಶಾಸಕಾಂಗ ಇರೋದು, ಅದನ್ನ ಅನುಷ್ಠಾನ ಮಾಡೋಕ್ಕೋಸ್ಕರವೇ ಕಾರ್ಯಾಂಗ ಇರೋದು. ಆಮೇಲೆ ಕಾರ್ಯಾಂಗದ ಜೊತೆ ಒಳಗೆ ಇನ್ನೊಂದು ಯಾವುದು? ನ್ಯಾಯಾಂಗ. ಇಲ್ಲಿ ಬಹಳ ತೊಂದರೆ ಆದ್ರೆ, ಇಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನ್ಯಾಯಾಂಗಕ್ಕೆ ಹೋಗಿ ಇವೆಲ್ಲವನ್ನು ಕ್ರೋಢೀಕರಿಸಿ ನಾವು ಸುದ್ದಿ ಮಾಡ್ತೀವಿ ಅಂತ ಪತ್ರಿಕಾ ರಂಗ ಇದ್ದಾವೆ. ಇವತ್ತು ಸಂಪೂರ್ಣವಾಗಿ ನೆಲ ಕಚ್ಚೋಗಿದ್ದೀವಿ ನಾವು. ಮುಖ್ಯಮಂತ್ರಿ ಚಂದ್ರ ಇವತ್ತಿನ ದಿವಸ 2 ಕೋಟಿ ದುಡ್ಡು ಕೊಟ್ಟು MLA ನಿಂತ್ಕೋದ್ರೆ ನಿಂತ್ಕೊಳ್ಳೋದ ನಾನು. ಈಗಿರ್ತಕ್ಕಂಥ ಮಂತ್ರಿಗಳ ಎದುರುಗಡೆ ನಿಂತ್ಕೋಬೇಕಾದ್ರೆ 100 ಕೋಟಿ ದುಡ್ಡು ಬೇಕು ಒಬ್ಬ ಚುನಾವಣೆಗೆ ನಿಲ್ಲಕ್ಕೆ. ಸಮಾಜವಾದ ಅಂದ್ರೆ ಸರ್ವರಿಗೂ ಅಂತ ಹೇಳ್ತೀವಿ. ಕಟ್ಟ ಕಡೆಯ ಮನುಷ್ಯನು ಪ್ರತಿನಿಧಿ ಆಗ್ಬೇಕು, ಕಟ್ಟ ಕಡೆಯ ಮನುಷ್ಯನು ಶಾಸಕನಾಗ್ಬೇಕು, ಕಟ್ಟ ಕಡೆ ಮನುಷ್ಯನು ಡಾಕ್ಟರ್ ಆಗ್ಬೇಕು. ಇವತ್ತು ಡಾಕ್ಟರ್ ಆಗಕ್ ಸಾಧ್ಯನ ಬಡವರು? ಸಣ್ಣ ಉದಾಹರಣೆ ಹೇಳ್ತೀನಿ. ಹಣ್ಣು ಮಾರೋರ್ ಮಕ್ಕಳು, ಗಾರೆ ಕೆಲಸ ಮಾಡೋ ಜನ, ಕೂಲಿ ಮಾಡ್ತಕ್ಕಂಥ ದಿನಗೂಲಿಯವರು ಇಂಜಿನಿಯರ್ ಆಗಕ್ ಸಾಧ್ಯನಾ? ಡಾಕ್ಟರ್ ಆಗಕ್ ಸಾಧ್ಯನಾ? IAS ಆಗಕ್ ಸಾಧ್ಯನಾ? ಲಾಯರ್ ಆಗಕ್ ಸಾಧ್ಯನಾ? ಸಾಧ್ಯ ಇದೆ. ನಾಲೆಡ್ಜ್ ಇಲ್ಲ ಅಂತ ಹೇಳ್ತಿಲ್ಲ, ನಾಲೆಡ್ಜ್, ಅಬಂಡೆನ್ಸ್ ನಾಲೆಡ್ಜ್ ಇದೆ, ದುಡ್ಡಿಲ್ಲ. ಯಾವ ಶಾಲೆಗಳಿಗಾದ್ರೂ ಹೋಗಿ, ಯಾವ ಆಸ್ಪತ್ರೆಗಾದ್ರೂ ಹೋಗಿ, ದುಡ್ಡಿಲ್ದ್ರೆ ಕಾಯಿಲೆ ವಾಸಿ ಆಗಲ್ಲ, ದುಡ್ಡಿಲ್ದೆ ಇದ್ರೆ ಶಿಕ್ಷಣ ಸಿಗೋದಿಲ್ಲ. ವ್ಯಾಪಾರ, ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ 10-15 ಕೋಟಿ ಖರ್ಚು ಮಾಡ್ಬೇಕಾಗಿದೆ ಇವತ್ತು. ಒಬ್ಬ ಲಾಯರ್ ಆಗ್ಬೇಕಾದ್ರೆ ಎಷ್ಟು ಖರ್ಚು ಮಾಡ್ಬೇಕಾಗಿದೆ? ಆದ್ರೆ ಆಗೋರು ಯಾರು? ಯಾರು ಮಂತ್ರಿಗಳಾಗಿದಾರೋ ದುಡ್ಡು ಹೊಡೆದು ಲೂಟಿ ಮಾಡಿದ ಅವ್ರ ಮಕ್ಕಳು 50 ಲಕ್ಷ ಬೇಕಾದ್ರೂ ಲಂಚ ಕೊಟ್ಟು ಹೋಗ್ತಾರೆ. ಇದು ಸಂವಿಧಾನ ಉಳಿಸ್ತಾ ಇರ್ತಕ್ಕಂಥದ್ದ ಪ್ರಜಾಪ್ರಭುತ್ವನ, ಸರ್ವರಿಗೂ ಸಮಪಾಲ, ಸರ್ವ ಜನಾಂಗದ ಶಾಂತಿಯ ತೋಟನ? ಇವತ್ತು ನಾನು ಪ್ರಾಮಾಣಿಕ, ನಮ್ಮನೆಯಲ್ಲಿ ನಾನು MP ನಿಂತ್ಕೋಬೇಕು, ಇಲ್ಲಿ ನಿಂತ್ಕೋಬೇಕು ಅಂತ ಇಟ್ಕೊಳ್ಳಿ, ನಿಂತ್ಕೊಳ್ಳೋಕೆ ಎಷ್ಟು ದುಡ್ಡು ಬೇಕಾಗುತ್ತೆ? ಮತದಾನ ಶ್ರೇಷ್ಠವಾದ ದಾನಗಳಲ್ಲೆಲ್ಲ ಯಾವುದು ದಾನ ಅಂತಂದ್ರೆ ಇವತ್ತು ಮುಂಚೆ ಇತ್ತು ಕನ್ಯಾದಾನ, ಅನ್ನದಾನ, ಗೋದಾನ, ಭೂದಾನ, ಅಲ್ವರ, ನೇತ್ರದಾನ, ಇವೆಲ್ಲ ಇತ್ತು. ಇವತ್ತು ಯಾವುದು ಅಲ್ವೇ ಇಲ್ಲ. ಏನಾದ್ರೂ ಶ್ರೇಷ್ಠವಾದ ದಾನ ಇದ್ರೆ ನಾವು ನೀವು ಯೋಚನೆ ಮಾಡಿ ಮತದಾನ. 5 ವರ್ಷದ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಾಗ ಸ್ವಲ್ಪ ಯೋಚನೆ ಮಾಡದೇ ಇದ್ರೆ, ಸ್ವಲ್ಪ ಯಾಮಾರಿದ್ರೆ ಏನಾಗುತ್ತೆ? 5 ವರ್ಷಗಳ ಕಾಲ ಹಿಂಸೆಯನ್ನು ಅನುಭವಿಸ್ಬೇಕು. ಒಂದು ಸಾರಿ ಮತ ಕೊಟ್ಟಾದ್ಮೇಲೆ ನಮ್ಮ ಹತ್ರಕ್ಕೂ ಬರೋದಿಲ್ಲ ಅವನು. ಮುಖ್ಯಮಂತ್ರಿ ಚಂದ್ರು ಆಗ್ಲಿ, ತಿಮ್ಮ ಆಗ್ಲಿ, ಬೊಮ್ಮ ಆಗ್ಲಿ.
ಇವತ್ತೇನಾಗಿದೆ? ಯಾವ್ದಾನ ಆಫೀಸ್ಗೆ ಹೋಗಿ ದುಡ್ಡಿಲ್ದೆ ಕೆಲಸ ಆಗತ್ತೆ ಅನ್ನೋದೇನಾದ್ರೂ ಇದ್ರೆ, ಹಿಂದೆ ಬುದ್ಧ ಹೇಳ್ತಿದ್ನಂತೆ, ಸಾವಿಲ್ದೇವರ ಮನೆಗೆ ಸಾಸಿವೆ ತಂದ್ರೆ ಈ ಮಗುನ ಬದುಕಿಸ್ತೀನಿ ಅನ್ನಂತೆ. ಇವತ್ ನಾನ್ ಹೇಳ್ತೇನೆ, ಲಂಚ ಇಲ್ಲದೆ ಇರೋ ಆಪರೇಷನ್ ಹಿಡ್ಕೊಂಡ್ಬಂದ್ರಪ್ಪ, ನಾನ್ ಪ್ರಾಣ ತ್ಯಾಗ ಮಾಡ್ಬಿಡ್ತೀನಿ ಹೋಗ್ಲಿ ಅಂತ. ಸಾಧ್ಯವೇ ಇಲ್ಲ. ಯಾವ್ದೋ ಈ ಖಾಸಗಿ ಶಾಲೆಗಳಲ್ಲಿರ್ಬೋದು, ಖಾಸಗಿ ಕಂಪನಿಗಳಲ್ಲಿರ್ಬೋದು, ಇಂಥ ನಮ್ಮಂತ ಸಣ್ಣ ಸಣ್ಣ ಆಫೀಸ್ಗಳಲ್ಲಿ ಇರ್ಬೋದು. ಅಂದ್ರೆ ಒಟ್ಟಾರೆ ನಾನು ಬಿಡಿಸಿ ಬಿಡಿಸಿ ಹೇಳಕ್ ಹೋಗ್ತಿಲ್ಲ. ಕಾರ್ಯಾಂಗವೂ ಕೆಟ್ಟಿದೆ, ನ್ಯಾಯಾಂಗವೂ ಕೆಟ್ಟಿದೆ, ಆಮೇಲೆ ಶಾಸಕಾಂಗವೂ ಸಂಪೂರ್ಣ ಕೆಟ್ಟಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ, ನಾನು ಒಂದ್ ಸಣ್ಣ ಉದಾಹರಣೆ ಕೊಟ್ಟು, ದೇವರು ನಂಬಿದ್ದೀವಿ, ಧರ್ಮದ ಹೆಸರಿನಲ್ಲಿ ರಾಜಕಾರಣ, ಧರ್ಮದ ರಾಜಕಾರಣದಲ್ಲಿ ಧರ್ಮ ಬೇಕಾದ್ರೆ ಇರ್ಬೋದು, ಧರ್ಮವೇ ರಾಜಕಾರಣ ಆಗ್ಬಿಟ್ರೆ ಕಥೆ ಏನೀಗ? ಇವತ್ತಿನ ದಿವಸ ನಿಮ್ಮ ದೇವಸ್ಥಾನದ, ನಮ್ಮ ಧರ್ಮಸ್ಥಳದ ದೇವಸ್ಥಾನದ ವಿಚಾರ ಎಷ್ಟು ವೈಭವೀಕರಿಸಿ ಮಾಡ್ತಾ ಇದ್ದೀವಿ. ನ್ಯಾಯ ಏನು ಅಂತ ಯಾರಿಗೂ ಗೊತ್ತಿಲ್ಲ ಇದುವರೆಗೂ. 40 ವರ್ಷದ ಇತಿಹಾಸ ಬೇರೆ ಅದೇ, ಯಾವ ಮಟ್ಟಕ್ಕೆ ತಗೊಂಡೋಗಿಟ್ಟಿದ್ದೀವಿ ಇವತ್ತು ದಿವಸ. ಧರ್ಮನ ಅಲ್ಲಿಗೆ ತಂದು ನಿಲ್ಸಿದ್ದೀವಿ. ತಿರುಪತಿನಲ್ಲಿ ನಾನು ಹೇಳ್ದೆ, ನಂಬಬೇಕು ನಾವು, ನೀವು ಧರ್ಮವನ್ನು ನಂಬಬೇಕು, ಪ್ರಶ್ನೆ ಮಾಡ್ಬೇಕು ನೀವೆಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು. ಇವತ್ತು ಯಾವ ಲೆವೆಲ್ ಹೋಗಿದ್ದೀವಿ ಇದ್ರ ಮೂಢನಂಬಿಕೆಗಳನ್ನ ನಂಬಿ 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 ಅಪ್ಪ ಹಾಕಿ ದಾದ ಮಗ ಅಂತ ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ಎಷ್ಟೋ ವಿಚಾರಗಳು ಸಾಧ್ಯವೇ ಇಲ್ದಿರೋದು ನಂಬ್ಕೊಂಡ್ ಕೂತಿದ್ವಿ. ಉಂಡಲೆ ಮೇಲೆ ಉರುಳು ಸೇವೆ ಮಾಡಿದ್ರೆ ಕಾಯಿಲೆ ವಾಸಿ ಆಗುತ್ತೆ ಅಂತಕ್ಕಂಥದ್ದನ್ನು ಯಾರಾದ್ರೂ ನಂಬಕ್ ಸಾಧ್ಯನಾ? ಆದ್ರೆ ಅದನ್ನ ಮಾಡಿದವ್ರು ಯಾರು? ಯಾವತ್ತು ಯಾವ ಕಾಲಕ್ಕೂ ಮಾಡಿದ್ರು? ನಾನು ಯಾರಿಗೋ ಹೇಳ್ತಾ ಇದ್ದೆ, ತಿರುಪತಿ ದೇವಸ್ಥಾನಕ್ಕೆ ನಾನು ಹೋಗಿದ್ದೀನಿ, ಜನಾರ್ದನ್ ರೆಡ್ಡಿ ಅವರು ಹೋಗಿದ್ದಾರೆ. ಜನಾರ್ದನ್ ರೆಡ್ಡಿ ಅಂದ್ರೆ ಪ್ರತಿಷ್ಠಿತ ರಾಜಕಾರಣಿ ಒಬ್ಬರು, ಇವತ್ತು MLAಗಳು ಕೂಡ ಆಗಿದ್ದಾರೆ. ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ. ಅವ್ರ ಹಿಂದೆ ಒಂದ್ಸರಿ 20 ಸುಮಾರು ಸತಿ ವರ್ಷಗಳಿಂದ ತುಂಬಾ ಗಣಿನಲ್ಲಿ ಬಹಳ ಲೂಟಿ ಮಾಡಿಬಿಟ್ಟು ಸರ್ಕಾರದ ಖಜಾನೆಯಲ್ಲಿ ದುಡ್ಡನ್ನ ಸರ್ವ ಇದನ್ನು ಕೂಡ ಅನಾಹುತ ಮಾಡಿ 35 ಕೋಟಿ ವಜ್ರದ ಕಿರೀಟವನ್ನು ತಗೊಂಡೋಗಿ ತಿರುಪತಿ ಗುಂಡಿಗೆ ಹಾಕಿದ್ರು, ನನ್ನ ಪಾಪವೆಲ್ಲ ಪರಿಹಾರ ಆಗ್ಲಿ ಅಂತ. ಆ ಶ್ರೀನಿವಾಸ ಮಾತೇ ಆಗ್ಲಿಲ್ಲ. ಉಂಡಿಗೆ ಹಾಕುವ ಕಳ್ಳದುಡ್ಡು ಅಂತಲ್ಲಾದ್ರೂ ವಾಪಸ್ ಕೊಡ್ಬೋದಾಗಿತ್ತಲ್ವಾ? ಬೇಡಪ್ಪ, ಇದು ಅನ್ಯಾಯ ದುಡ್ಡು, ನ್ಯಾಯವಾಗಿ ದುಡ್ದಿಲ್ಲ ನೀನು, ಕೊಡ್ಲೇ ಇಲ್ಲ, ನೀನ್ ಅನ್ಯಾಯವಾಗಿ ದುಡ್ದಿದ್ದಿ, ನಿನ್ಗೆ ಯಾಕೆ ಮಾತಾ ಹಾಕು ಅಂತ ಅಂದ. ಹೊಟ್ಟೆ ಒಳಗೆ ಹಾಕೊಂಡ. ಆದ್ರೆ ಅವನು 15 ದಿವಸಕ್ಕೆ ಜೈಲ್ಗೆ ಹೋದ. ಅಲ್ಲಿ ಹುಷಾರಾಗಿ ದೇವರು ಎಚ್ಚರಿಕೆಯಿಂದ ನೋಡ್ಕೊಂಡ. ನೀನ್ ಮಾಡಿರೋ ಅಲ್ಕ ಕೆಲ್ಸಕ್ಕೆ ನಿನಗೆ ಪರಿಹಾರ ಅಲ್ಲ, ಇದೇ ಪರಿಹಾರ, ಜೈಲ್ಗೆ ಹೋಗು ಅಂತ. ನಾನು 40 ವರ್ಷಗಳ ಹಿಂದೆ ಅಲ್ಲಿ ಹೋಗಿ ಟೋಪಿ ಕದ್ದಿದ್ದೆ, ದುಡ್ಡಿಲ್ದೆ ಅಂಗಡಿಲಿ ಬೋಡ ಮಾಡಿಸ್ಕೊಂಡು, ದೇವ್ರಿಗೆ ಬೋಡ ಮಾಡಿಸ್ಕೊಂಡು ಇದು ಕೊಡ್ತಾರಲ್ಲ, ಮಾಡಿಸ್ಕೊಂಡು ಕದ್ದಿದ್ದೆ. ವಾಪಸ್ ಬಂದೆ, ಆ ದೇವರು ಅವತ್ತು ಮಾತಾಡ್ಲಿಲ್ಲ, ಶಿಕ್ಷೆ ಕೊಡ್ಲೇ ಇಲ್ಲ. ಏನ್ ಕೊಟ್ಟ? ಪರ್ಮನೆಂಟ್ ಮುಖ್ಯಮಂತ್ರಿ ಪಟ್ಟ ಕೊಟ್ಟ. ಯಾಕಂದ್ರೆ ಅನಿವಾರ್ಯವಾಗಿ ದುಡ್ದ, ಒಟ್ಟಿಗಿಟ್ಟಿಲ್ದೆ ಕದ್ದಿದ್ದಾನೆ, ಅವನು ಕಳ್ಳತನ ಅಲ್ಲ ಅಂತ ತೀರ್ಮಾನ ಮಾಡ್ದ. ಇದು ನಾವು ಯೋಚನೆ ಮಾಡಬೇಕಾಗಿರೋದು. ಮುಖ್ಯಮಂತ್ರಿ ಚಂದ್ರನು ಕಳ್ಳನೆ, ಜನಾರ್ದನ್ ರೆಡ್ಡಿನೂ ಕಳ್ಳನೆ. ಅವನು ಉದ್ದೇಶಪೂರ್ವಕವಾಗಿ ದೇಶ ಲೂಟಿ ಮಾಡ್ದ, ಒಟ್ಟಿಗಿಟ್ಟಿಲ್ದೆ ನಾನು ಮಾಡ್ದೆ, ಅದಕ್ಕೆ ಇವನಿಗೆ ಕೊಡೋಣ ಅಂತ ಅಂದ್ಬಿಟ್ಟು MLA ಮಾಡಿದ್ರು, MP ಮಾಡಿದ್ರು, ಸಿನಿಮಾ ನಟನ್ ಮಾಡಿದ್ರು, ಎಲ್ಲ ಮಾಡಿದ್ರು. ಹಾಗೆ ನೀವು ಮಾಡಿ ಅಂತ ಹೇಳ್ತಿಲ್ಲ, ಅದು ಎಲ್ಲರ ಕೈಲೂ ಆಗಲ್ಲ. ಹಂಗೆ ಇದು ಉದಾಹರಣೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ತರದಲ್ಲಿ ನಾನು ಮಾಡ್ತಾ ಇದ್ದೇನೆ. ಪ್ರಜಾಪ್ರಭುತ್ವದ ರೀತಿ ನೀತಿ ಹೇಗಿದ್ದಾವೆ. ಬಡವರು ಎಷ್ಟು ಜನ ಇದೀವಿ? 80ಕ್ಕಿಂತ ಹೆಚ್ಚಿಗೆ ಜನ ಊಟ ಮಾಡ್ಕೊಂಡು ಬದುಕಕ್ಕೆ ಕಷ್ಟದಲ್ಲಿರ್ತಕ್ಕಂಥ ಜನ ಇದ್ದೀವಿ ಬೇರೆ ಬೇರೆ ಕ್ಯಾಟಗರಿನಲ್ಲಿ. ಆದ್ರೆ ಯಾವ ಕ್ಯಾಟಗರಿ ಜನಕ್ಕೆ ನಾವು ಸರ್ಕಾರ ಇವತ್ತಿನ ದಿವಸ ಸಹಾಯ ಮಾಡ್ತಾ ಇದ್ದೀವಿ? ಸರ್ಕಾರಿ ಶಾಲೆಗಳಿದಾವೆ ಕರ್ನಾಟಕ ರಾಜ್ಯದಲ್ಲಿ. ನೀವೆಲ್ಲರೂ ಸರ್ಕಾರಿ ಶಾಲೆಯಿಂದಲೂ ಬೇಕಾದಷ್ಟು ಜನ ಓದ್ ಬಂದಿರ್ತೀರ. ಹಳ್ಳಿ ಕಡೆ ನಾನು ಓದ್ ಬಂದಿದ್ದೀನಿ. ಇವತ್ತು ಸರ್ಕಾರಿ ಶಾಲೆಗೆ ಹುಡುಗರು ಬರ್ತಾ ಇಲ್ಲ, ಮುಚ್ತೀವಿ ಅಂತಾರೆ. ಹುಡುಗರು ಬರದೇ ಇರೋದಕ್ಕೆ ಹುಡುಗರು ಕಾರಣನ? ಹುಡುಗರು ಬರದೇ ಇರೋದಕ್ಕೆ ಪೋಷಕರ ಕಾರಣನ? ಹುಡುಗರು ಬರೋದಕ್ಕೆ ಅವ್ರ ಅಪ್ಪ ಅಮ್ಮ ಕಾರಣನ? ಇಟ್ಟಿರೋ ಸೌಲಭ್ಯ ನೆಟ್ಗಿಲ್ದೇ ಇದ್ರೆ ನಾವ್ ಯಾಕೆ ಬರೋಣ? ಮೇಷ್ಟ್ರಿಲ್ಲ, ಬೆಂಚ್ ಇಲ್ಲ, ಚೇರ್ ಇಲ್ಲ, ಕಿಟಕಿ ಇಲ್ಲ, ಸೂರಿಲ್ಲ, ಒಂದು ರಸ್ತೆ ಇಲ್ಲ ಹೋಗಾಡಕ್ಕೆ, ಒಂದು ಶೌಚಾಲಯ ಇಲ್ಲ. ಈ ಸ್ಕೂಲ್ ಎದುರುಗಡೆ ಒಬ್ಬ MLA convent school ತೆಗಿತಾನೆ, ಇಂಟರ್ನ್ಯಾಷನಲ್ ಸ್ಕೂಲ್ ತೆಗಿತಾನೆ, 1.5 ಲಕ್ಷ ರೂಪಾಯಿ ಒಂದು ಸೀಟಿಗೆ ತಗಂತಾನೆ. ಹೊಟ್ಟೆ ಬಟ್ಟೆ ಕಟ್ಟಿ ಅಪ್ಪ ಅಮ್ಮಂದಿರು ಹೊಲ ಮರ ಎಲ್ಲ ಮಾರ ಅವ್ರಿಗೆ ತಗೊಂಡು ದುಡ್ಡು ಕೊಟ್ಟು ಓದಿಸ್ಬೇಕಾದ ಪರಿಸ್ಥಿತಿ. ಇದು ಯಾರಿಂದ ಆಗಿರೋದು? ಸರ್ಕಾರದಿಂದ ಆಗಿರೋದು, ಶಾಸಕಾಂಗದಿಂದ ಆಗಿರೋದು, ಕಾರ್ಯಾಂಗದಿಂದ ಆಗಿರ್ತಕ್ಕಂಥದ್ದು. ನ್ಯಾಯಾಂಗ ತೀರ್ಪುಗಳನ್ನು ಕೊಡಬೇಕಾದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಗೆ ಅರ್ಥವೇ ಆಗೋದಿಲ್ಲ. ದುಡ್ಡಿದ್ರೆ ಅದು ಕೂಡ ಸೇಫ್ ಆಗ್ತೀವಿ ಅನ್ನತಕ್ಕಂಥ ನಂಬಿಕೆ ಬಂದ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ ನಮ್ಗೆ. ಜೈಲ್ಗೆ ಹೋಗ್ತಾರೆ, ಜೈಲ್ಗೆ ಹೋದ್ರೆ ರಾಜಾತಿಥ್ಯ ದುಡ್ಡಿದ್ರೆ, ಇಲ್ದ್ರೆ ಇಲ್ಲ. ಇದು ಯಾವ ನ್ಯಾಯ ಪ್ರಜಾಪ್ರಭುತ್ವದಲ್ಲಿ? ಇವೆಲ್ಲವೂ ಸೇರ್ಕೊಂಡಿದೆ ಯಾವುದರಲ್ಲಿ? ನಾನು ಹೇಳ್ತಾ ಇರೋದು ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವಶಕ್ತಿಯ ಕೈಯಲ್ಲಿ ಅಂತ. ಮತದಾನದ ಫೈನಲ್ ಆಗಿ ನಾನು ಹೇಳ್ತಾ ಇದ್ದೇನೆ. ಇದಕ್ಕೆಲ್ಲಕ್ಕೂ ಕಾರಣ ನಾವು ಕೂಡ. ದುಡ್ಡಿದ್ರೆ ಇವತ್ತು ಚುನಾವಣೆ ನಿಲ್ಬೋದಂದ್ರೆ ರಾಜಕಾರಣಿಗಳು ಏನ್ ಹೇಳ್ತಾ ಇದ್ದಾರೆ? ದುಡ್ಡು ತಗೊಳ್ತಿದ್ದಾರೆ ಅವರು, ಅದಕ್ಕೆ ನಾವು ಕೊಡ್ತಾ ಇದ್ದೀವಿ, ಗೆಲ್ತಿದ್ದೀವಿ. ಜನ ಏನ್ ಹೇಳ್ತಿದ್ರೆ ಕಳ್ಳನ್ ಮಕ್ಳು ಕದ್ದು ದುಡಿದವ್ರೆ, ಅವ್ರು ಕೊಡ್ತಾವ್ರೆ, ನಾವು ಇಸ್ಕೊಂತ ಇದ್ದೀವಿ. ಇದ್ರ ಮಧ್ಯಕ್ಕೆ ಹೆಂಗ್ ಪರಿಹಾರ ಮಾಡೋಣ? ತಗೊಳ್ಳೋರ್ಗೂ ಒಂದು ನೀತಿ ಇದೆ, ಕೊಡೋರ್ಗೂ ಒಂದು ನೀತಿ ಇದೆ. ಆದ್ರೆ ಮತದಾನ ಮಾಡ್ತಕ್ಕಂಥವ್ರು ನಾವು ಯೋಚನೆ ಮಾಡ್ಬೇಕಲ್ವಾ? ಸಣ್ಣ ಉದಾಹರಣೆ ಎಲ್ಲೆಲ್ಲ ಹೇಳಿದ್ದೀನಿ ನಾನು ಇದನ್ನ. ಸಂವಿಧಾನವನ್ನು ಉಳಿಸೋದಕ್ಕೆ, ನಮ್ಮ ಈ ರಕ್ಷಣೆ ಮಾಡೋದಕ್ಕೆ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಅಂದ್ರೆ, ನಿಮ್ಮೆಲ್ಲ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರಿದ್ದೀರಿ. ನಿಮ್ ಮನೇಲಿ ಮದುವೆ ಮಾಡ್ಬೇಕಾದ್ರೆ, ಮದುವೆ ಹುಡುಗಿಗೆ ಗಂಡು ಹುಡುಕ್ಬೇಕಾದ್ರೆ ಸಿಕ್ ಸಿಕ್ಕದವನಿಗೆ ಮದುವೆ ಮಾಡ್ಬಿಡ್ತೀರಾ? ನೀವು ಮದುವೆ ಆಗ್ಬಿಡ್ತೀರಾ ಯಾರು ಸಿಕ್ಕಿರೋರ್ನ? ಮನೆಯವ್ರು ಎಷ್ಟು ಯೋಚನೆ ಮಾಡ್ತಾರೆ ಹೇಳಿ? ಅವ್ರ ಊರು ಯಾರು, ಅವ್ರ ಊರಿನ ಜಮೀನ್ದಾರ ಯಾರು, ನಮಗೆ ಪರಿಚಯ ಇದೆಯಾ ಇಲ್ವಾ, ಅವನು ಹೆಂಗಿದ್ದಾನೆ, ಕುಂಟ್ನ ಕುರ್ಣ ಎಡವನ ಎಡವಟ್ನ ಪಟ್ನ, ಮೆಂಟಲಿ ರಿಟಾರ್ಡೆಡ್, ಚಟ ಇದೆಯಾ, ಕುಡಿತಾನ ಇಲ್ವಾ, ಹೆಂಡ್ರನ್ನ ಸಾಕ್ತಾನ ಇಲ್ವಾ, ಇಷ್ಟೆಲ್ಲ ಯೋಚನೆ ಮಾಡಿ ಒಂದ್ 4-5 ತಿಂಗಳು ಓಡಾಡಿದ ಮೇಲೆ ಸಾರ್ವಜನಿಕರ ಎದುರುಗಡೆ ಮದುವೆ ಮಾಡ್ತಾರೆ, ಕನ್ಯಾದಾನ. ಇಷ್ಟೆಲ್ಲ ಮಾಡಿದ್ರಲ್ಲೂ ಎಡವಟ್ಟಾಗ್ತವೆ. ಇಷ್ಟೆಲ್ಲ ಯೋಚನೆ ಮಾಡಿ ಮದುವೆ ಮಾಡ್ಬೇಕಾದ್ರೆ ನಿನ್ನ ಮಗಳು ಸುಖವಾಗಿರ್ಬೇಕು ಅನ್ನೋದು ನಿಂದು ಪ್ರಶ್ನೆ. ಹಾಗೆ 5 ವರ್ಷದ ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವು ಯೋಚನೆ ಮಾಡ್ಬೇಕಲ್ವಾ, ನಮ್ಮ ಊರಿಗೆ ಇವನು ನ್ಯಾಯ ಕೊಡ್ತಾನ ಇಲ್ವಾ, ಲಂಚ ತಗೋತಾನ ಇಲ್ವಾ, ಭ್ರಷ್ಟಾಚಾರನ ಇಲ್ವಾ, ಅಯೋಗ್ಯನ ಇಲ್ವಾ, ಇವೆಲ್ಲ ಯೋಚನೆ ಮಾಡ್ಬೇಕಲ್ವ. ಒಂದು ಅಜ್ಜಿ, ಸಣ್ಣ ಹೆಬ್ಬೆಟ್ಟಿನಂತ ಅಜ್ಜಿ ವ್ಯಾಪಾರಕ್ಕೆ ಹೋಗ್ತಾಳೆ. ನಾವು ನೀವು ನೋಡಿರುವಂತದ್ದು ಸಣ್ಣ ವಿಚಾರಗಳನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಸಂವಿಧಾನದ ವಿಚಾರದಲ್ಲಿ ಗಡಿಗೆ ತಗೊಂಬರಕ್ ಹೋಗ್ತಾಳೆ. ಒಂದು ಗಡಿಗೆ ಕುಡಿಯೋ ನೀರು. ಆ ಅಜ್ಜಿ ಸುಮ್ನೆ ದುಡ್ಡು ಕೊಟ್ಬಿಡ್ತಾ 10 ರೂಪಾಯಿ ಹೇಳ್ತಾನೆ ಅವನು. ನೀವು ದುಡ್ಡು ಕೊಟ್ಬಿಟ್ಟು ತಗೊಂಡ್ಬಿಡ್ತೀರ 10 ರೂಪಾಯಿನ? ಅದ್ರೊಳಗು ಹೆಂಗಸರು ವಿಷಯವಾಗಿರ್ತಾರೆ. ಈ ಬಾರ್ಗೈನಿಂಗ್ ಅಂತ ಇರುತ್ತೆ ನಮ್ಮ ದೇಶದಲ್ಲಿ, ಅದು ಅದ್ಭುತವಾದ್ದಲ್ಲ. ಅದ್ರ ಫಿಕ್ಸೆಡ್ ರೇಟ್ ಇರಲ್ಲ. ಅವನು 10 ಹೇಳ್ತಾನೆ, ಅವನಿಗೆ ಗೊತ್ತಿರುತ್ತೆ. ಅವ್ನು 3 ರೂಪಾಯಿ ಮಡಿಕೆಗೆ 10 ರೂಪಾಯಿ ಹೇಳಿರ್ತಾನೆ. ಇವಳು ಮನೆಯ ಕೆಲಸ ಮಾಡ್ತೀಯ, ಮಣ್ಣಿಗೋಸ್ಕರ ಇಷ್ಟೊಂದು ದುಡ್ಡು ತಗೊಂತೀಯ, ಅವನಿಗೆ ಬೈದು ಗೀದು ಅಲ್ಲೊಂದು 10 ನಿಮಿಷ ಚರ್ಚೆ ನಡೆದು ಕೊನೆಗೆ 2 ರೂಪಾಯಿ ಎತ್ಕೊಂಬತ್ತಾಳೆ. ಹಂಗೆ ಎತ್ಕೊಂಡ್ ಅವಳು ಕೊಟ್ಟಿದ್ದು ಎತ್ಕೊಂಬರಲ್ಲ ಅಜ್ಜಿ. ಇವನು ಗುಡ್ಡೆ ಗುಡ್ಡೆ ಹಾಕೊಂಡ್ಬಿಟ್ಟಿರ್ತಾನೆ ಎನ್ನ ಮಡಿಕೆನ. ಅದ್ರೊಳಗೆ ಒಳ್ಳೆ ಮಡಿಕೆನೆಲ್ಲ ಕೆಳಗಿಟ್ಟಿರ್ತಾನ ಅವನು. ಈ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಾವಲ್ಲ, ಕ್ರ್ಯಾಕ್ ಬಂದು ಲೀಕ್ ಆಗುವಂತವನ್ನೆಲ್ಲ ಮೇಲಿಟ್ಟಿರ್ತಾನೆ, ಹೋಗ್ಬಿಡ್ಲಿ ಮುಂಚೆ ಅಂತ. ಆ ಎಮ್ಮ ಹೇಳ್ತಾಳಪ್ಪ, ನೀನ್ ಕೊಡೋದೇನ್ ಬೇಡ, ನಾನ್ ತಗಂತೀನಿ ಅಂತ ಎಲ್ಲಾ ಮಡಿಕೆಗಳನ್ನ ಆಚೆಗೆ ಹಾಕಿ ತೆಗೆದಿಟ್ಟು ಕೊನೆಯಲ್ಲಿ ಗಟ್ಟಿಗಿರೋ ಮಡಿಕೆಯನ್ನ ಹಿಡ್ಕೊಂಡು ಬಂದು 2 ರೂಪಾಯಿ ತರ್ತಾಳೆ. ಅಂದ್ರೆ ಆ ಅಜ್ಜಿಗೆ ನನ್ನ ಮನೆಗೆ ತಗೊಂಡೋಗೋ ಗಡಿಗೆ ನನ್ನ ದುಡ್ಡಿಗೆ ವ್ಯಾಲ್ಯೂ ಎಷ್ಟು ಅಂತ ನೋಡ್ಬಿಟ್ಟು ತಗೊಂಡು ಹೋಗ್ಬೇಕಾದ್ರೆ ಬುದ್ಧಿ ಇದೆ ಅಂತ ಅಂದ್ರೆ ಅದಕ್ಕೆ ವಿದ್ಯಾಭ್ಯಾಸನೇ ಬೇಕಾ, PhD ಬೇಕಾ? ಆ ಅಜ್ಜಿಗೆ ಅಷ್ಟೊಂದು ಬುದ್ಧಿ ಇರ್ಬೇಕಾದ್ರೆ ಅದೇ ಅಜ್ಜಿಗೆ ನಿಮ್ಮಂತವ್ರು ಓಟ್ ಹಾಕ್ಬೇಕಾದ್ರೆ ಆ ಹುಡುಗನ್ ಯೋಚನೆ ಮಾಡಿ, ಗಡಿಗೆ ನೆಟ್ಟಿಗಿದೆಯಾ ಇಲ್ವಾ, ಗಟ್ಟಿಗಿದೆಯಾ ಇಲ್ವಾ, ಸೋರ್ತಿದ್ಯಾ ಇಲ್ವಾ, ಸೀಳೋಗಿದೆಯಾ ಇಲ್ವಾ, ತೂತಾಗಿದೆಯಾ ಇಲ್ವಾ, ಹಸಿ ಮಣ್ಣ ಗಟ್ಟಿ ಮಣ್ಣ, ಇವೆಲ್ಲವನ್ನು ಯೋಚನೆ ಮಾಡ್ಬೇಕಲ್ವ ನಾವು. ಆಮೇಲೆ ಹೊಡ್ತಾನೆ ಹಾಕ್ಬೇಕಾಗಿರೋದು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ತಪ್ಪಾಗಿದ್ದೇವೆ. ಇಲ್ಲಿ ಕೇವಲ ಒಂದು ಸ್ಥಾನಮಾನಕ್ಕೆ ಹೋದಂತ ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾ ರಂಗ, ನ್ಯಾಯಾಂಗದವರ ಹಿಡಿತದ ಜೊತೆಯಲ್ಲಿ, ತಪ್ಪಿನ ಜೊತೆಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಜವಾಬ್ದಾರಿ. ಶ್ರೇಷ್ಠವಾದ ದಾನ ಇವತ್ತಿನ ದಿವಸ ಅನ್ನದಾನ ಅಲ್ಲ, ಯಾವೂ ಅಲ್ಲ, ಮತದಾನ. ಆ ಮತದಾನವನ್ನು ಸರಿಯಾಗಿ ಕೊಡೋದ್ರಿಂದ ಇವತ್ತೇನಾಗಿದೆ, ಸರ್ಕಾರ ಇದಾವೆ, ಸರ್ಕಾರದ ವ್ಯವಸ್ಥೆ ಹೆಂಗಿದೆ ಅಂತ ಎರಡು ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ, ನೀವು ಮಾತಾಡ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ಒಂದು ಪಾರ್ಲಿಮೆಂಟ್ ಇದೆ, ಇನ್ನೊಂದು upper house and lower house ಅಂತ ಇದೆ. ನಾವು ವ್ಯವಸ್ಥೆ ಮಾಡಕ್ಕೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಒಬ್ರು ಇರ್ತಾರೆ, ಅವ್ರ ಫುಲ್ ಪವರ್ ಇರ್ತದೆ ಹೆಚ್ಚು ಕಡಿಮೆ. ವೈಸ್ ಪ್ರೆಸಿಡೆಂಟ್ ಇರ್ತಾರೆ. ಆಮೇಲೆ ಪ್ರತಿ ರಾಜ್ಯಕ್ಕೂ ಒಂದು ಸ್ವಾಯತ್ತತೆ ಸಂಸ್ಥೆ ಇರ್ತದೆ. ಅದೇ ಇವಾಗ ವಿಧಾನಸಭೆ, ವಿಧಾನ ಮಂಡಲ, ಅಪ್ಪರ್ ಹೌಸ್ ಅಂತೀವಿ. ಅದ್ರ ಕೈ ಕೆಳಗಡೆ IAS officer, chief secretary ಇಂದ ಎಲ್ಲ ಕೆಲಸಗಾರರು ಇರ್ತಾರೆ. ಕೋರ್ಟ್ ಇದಾವೆ, ಇಲ್ಲೆಲ್ಲೂ ನ್ಯಾಯ ಸಿಗದೆ ಇದ್ರೆ ಈ ಆಕ್ಟ್ ಪ್ರಕಾರ, ಈ ರೂಲ್ಸ್ ಪ್ರಕಾರ ಹೆಚ್ಚು ಕಡಿಮೆ ಮಾಡಿದ್ರೆ ಕೋರ್ಟ್ ಅಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಇದೆಲ್ಲವನ್ನು ಶುದ್ಧಿ ಮಾಡಿ, ಆರೋಗ್ಯವನ್ನು ಶುದ್ಧಿ ಮಾಡಿ, ಕಸ ಗುಡಿಸಿ ಎಲ್ಲ ನಾವು ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ನಮ್ಮ ಪತ್ರಿಕಾ ರಂಗ ಕೂಡ ಇರುತ್ತೆ, ಅದು ಖಾಸಗಿಯಾಗಿ. ಆದ್ರೆ ಇವತ್ತಿನ ದಿವಸ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೀವಿ?
ಅದರ ಅಡಿಯಲ್ಲಿ ತಪ್ಪು ಮಾಡದವರಿಗೆ ಶಿಕ್ಷೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ, ರಾ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, CBI ಅಂತ ಒಂದಿದೆ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಇವೆಲ್ಲವನ್ನು ಹಿಡ್ಕೊಂಡು ಫ್ರೀ ಬಿಡ್ಬೇಕು ಅವ್ರನ್ನ, ನಿಮ್ ಪಾಡಿ ನೀವು ಕೆಲಸ ಮಾಡ್ಕೊಳ್ಳಿ, ಯಾರು ಕಳ್ಕೊಂಡು ಹಿಡಿದಾಕಿ ನಾವು ಬರಲ್ಲ ಅಂತ. ಆದ್ರೆ ಅವ್ರು ಹಿಡಿಯಕ್ಕೆ ಇಂಥವ್ರನ್ನೇ ಹಿಡೀರಿ ಅಂತ ಹೇಳ್ತಾ ಇದ್ದಾನೆ ಸರ್ಕಾರ. ಅಂದ್ರೆ CBIನ ಕಂಟ್ರೋಲ್ ತಗೊಳುತ್ತೆ, ರಾನ ಕಂಟ್ರೋಲ್ ತಗೊಳುತ್ತೆ, ಗವರ್ನರ್ನ ಕಂಟ್ರೋಲ್ ತಗೊಳುತ್ತೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಹೆಡ್ಡು, ಮುಖ್ಯಮಂತ್ರಿ ಕೆಲಸ ಮಾಡಬೇಕು, ಕೆಲಸ ಮಾಡಕ್ ಬಿಡೋದಿಲ್ಲ. ನನ್ನ ಪಾರ್ಟಿಯವನಲ್ಲ, ಕಾಂಗ್ರೆಸ್ ಪಾರ್ಟಿಯವನಲ್ಲ ಇವನು ಚೀಫ್ ಮಿನಿಸ್ಟ್ರು, ಬೇರೆ ಪಾರ್ಟಿ, ಹಾಗಾಗಿ ನಾನಿಲ್ಲಿ ಕೂತಿರ್ಬೇಕಾದ್ರೆ ನನ್ನ ಪಾರ್ಟಿಯವ್ರನ್ನ ಗವರ್ನರ್ ಮಾಡೋಣ. ಆ ಗವರ್ನರ್ ಕೈಲಿ ಏನ್ ಕೆಲಸವೂ ಆಗದೆ ಇರೋ ತರ ನೋಡ್ಕೊತಾರೆ. ಲೆಫ್ಟಿನೆಂಟ್ ಗವರ್ನರ್ ಪವರ್ಸ್ ಎಲ್ಲ ಕಿತ್ತಾಕೊಂಡು ಡೆಲ್ಲಿ ಹಂಗೆ ಆಯ್ತು, ಪಂಜಾಬ್ ಅಲ್ಲಿ ಹಂಗೆ ಆಯ್ತು, ತಮಿಳುನಾಡಲ್ಲಿ ಹಂಗೆ ಆಯ್ತು, ಕೇರಳದಲ್ಲಿ ಹಂಗೆ ಆಗಿದೆ. ಯಾಕೆಂದ್ರೆ ಅಲ್ಲಿ ನಾನ್ ಕಾಂಗ್ರೆಸ್ ಗವರ್ಮೆಂಟ್ ಇರೋದ್ರಿಂದ. ಇದು ನೇರವಾಗಿ ಬೈತಾ ಇದ್ದೀನಿ ನಾವು, ಇದನ್ನ ಮಾತಾಡ್ಬೇಕಾದ್ರೆ ಅದು ಹೇಳಲೇಬೇಕಾಗುತ್ತೆ. ಅಂದಾಗ ಎಲ್ಲವನ್ನು ಸ್ವಾಯತ್ತತೆ ಹಿಡ್ಕೊಂಡು ತಮಗೆ ಬೇಕಾದನ್ನ ಅಂತಿಮವಾಗಿ ಎಂತಂದ್ರು ಚೀಫ್ ಎಂತದ್ದು ಎಲೆಕ್ಷನ್ ಕಮಿಷನ್ ಆಯ್ಕೆ ಮಾಡ್ಬೇಕಾದ್ರೆ ಮುಂಚೆ ಒಂದಿತ್ತು, ವಿರೋಧ ಪಕ್ಷದ ನಾಯಕ, ಪ್ರೈಮ್ ಮಿನಿಸ್ಟ್ರು ಮತ್ತು ಇನ್ನೊಬ್ರು ಯಾರೋ ಒಬ್ರಿದ್ರು, ಲಾ ಮಿನಿಸ್ಟ್ರು ಯಾರೋ, ಅದನ್ನ ಕಿತ್ತಾಕಿದ್ರು. ವಿರೋಧ ಪಕ್ಷದವ್ರು ಯಾರು ಇರೋದು ಬೇಡ, ಲಾ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು, ಇನ್ನೊಬ್ಬ ಮಿನಿಸ್ಟರ್ ಇಟ್ಕೊಂಡು ಮಾಡ್ಕೊಂತ ಅವ್ರಿಗೆ ಬೇಕಾದವ್ರನ್ನ ಹಾಕೊಳಕ್ಕೆ. ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. 78 ವರ್ಷ, 79ನೇ ಸ್ವಾತಂತ್ರ್ಯೋತ್ಸವದಲ್ಲೂ ಕೂಡ ಈ ಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಹೆಚ್ಚು ನಾನು ಹೇಳೋಕ್ ಹೋಗೋದಿಲ್ಲ. ವಿದ್ಯಾರ್ಥಿಗಳ ನಿಮ್ಮಲ್ಲಿ ಮುಂದಿನ ವೋಟ್ ಮತದಾರರು ಕೂಡ ನೀವು, ಆರೋಗ್ಯವಾಗಿರೋರು ನೀವು, ಚಿಂತನೆ ಮಾಡ್ಬೇಕಾಗಿರೋರು ನೀವು, ಭವಿಷ್ಯ ರೂಪಿಸ್ಕೋಬೇಕಾಗಿರೋರು ನೀವು, ರಾಜ್ಯದ ರಾಷ್ಟ್ರದ ಭವಿಷ್ಯವನ್ನು ನಿರೂಪಿಸಬೇಕಾಗಿರೋರು ನೀವು. ಆದ್ರಿಂದ ಸ್ವಲ್ಪ ಆಲೋಚನೆ ಮಾಡಿ. ಕೆಟ್ಟಿದೆ, ಕೆಟ್ಟಿದೆ. ಆದ್ರೆ ನಡಿಬೇಕಾದ್ರೆ ರಸ್ತೆ ತುಂಬಾ ಗಲೀಜಾಗೋಗಿದೆ. ನಡಿಬೇಕಾದ್ರೆ ಎಚ್ಚರಿಕೆಯಿಂದ ನಡೀರಿ, ಜಾರಬೇಡಿ, ಬೀಳಬೇಡಿ, ಕಣ್ಣಿಟ್ಕೊಂಡು ನೋಡ್ಕೊಂಡು ಹೋಗಿ. ಅಂದ್ರೆ ಅರ್ಥ ಅಷ್ಟು ಮಟ್ಟಿಗೆ ನಮ್ಮ ಕಾಲದಲ್ಲಿ ಇಷ್ಟೊಂದು ಸುಧಾರಣೆ ಮಾಡ್ಬೇಕಾದ ಅಗತ್ಯ ಇರ್ಲಿಲ್ಲ, ಇತ್ತು. ಆ ಸುಧಾರಣೆ ಹಾಳಾಗಿದೆ. ಅದಕ್ಕೋಸ್ಕರವಾಗಿ ಏನ್ ಇವತ್ತಿನ ದಿವಸ ಸಬ್ಜೆಕ್ಟ್ ನಮ್ಮ ರಂಗಯ್ಯನವರು ಭವಿಷ್ಯದಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆ ಜವಾಬ್ದಾರಿ ಯುವಶಕ್ತಿಯ ಕೈಯಲ್ಲಿ ಅಂತ ಹೇಳಿದ್ರೆ ಮುಕ್ತ ಸಂವಾದ. ಆ ಸಂವಾದಕ್ಕೆ ನಾಂದಿ ಆಡಕ್ ಪ್ರಯತ್ನ ಪಟ್ಟಿದ್ದೀನಿ ನಾನು. ಇದು ನಾನು ಸಂಪೂರ್ಣ ಅನುಭವಸ್ಥ ಅಲ್ಲ, ನನ್ನ ಎಡ್ಕೊಂಡೋ ಪಡ್ಕೊಂಡೋ ಒಂದು 3 ಸತಿ MLA MLC ಆಗಿದ್ದೀನಿ. ಅಲ್ಲಿ ಇಲ್ಲಿ ನಾನು ಚೇರ್ಮನ್ ಗಿರ್ಮನ್ ಆಗಿದ್ದೆ, ದೇಶ ಸುತ್ತಿದ್ದೀನಿ, ಕೋಶ ಓದಿದ್ದೀನಿ. ಅದರ ಅನುಭವದ ಮೇಲೆ ಅದೇ ಚಟಗರಲ್ಲಿ ಇದ್ಕೊಂಡು ಕಪ್ಪು ಚಿಕ್ಕೆ ಇಲ್ಲದೆ ಇರೋದ್ರಿಂದ ನನಗೆ ಹೇಳುವ ಹಕ್ಕು ಇದೆ ಅನ್ನೋ ಮಾತನ್ನು ಹೇಳ್ತಾ ನಿಮಗೆ ನೀವೆಲ್ಲರೂ ಕೂಡ ಏನ್ ಬೇಕಾದ್ರೂ ಆಗಿ, ಹೇಗ್ ಬೇಕಾದ್ರೂ ಆಗಿ, ಆದ್ರೆ ಒಂದು ಕನ್ನಡವನ್ನ, ಭಾಷೆಯನ್ನ ಮರಿಬೇಡಿ. ದೇಶ ಇರೋದು ಅದೇ ತರದಲ್ಲಿ, ಭಾಷೆಯ ಆಧಾರದ ಮೇಲೆ ದೇಶ ವಿಂಗಡಣೆಯಾಗಿದೆ. ಪ್ರತಿಯೊಂದು ರಾಜ್ಯವು ತನ್ನ ಅಭಿವೃದ್ಧಿಯನ್ನ ತನ್ನ ಮಾತೃಭಾಷೆಯಲ್ಲಿ, ತಮ್ಮ ಆಡಳಿತ ಭಾಷೆಯಲ್ಲಿ, ತಮ್ಮ ರಾಜ್ಯ ಭಾಷೆಯಲ್ಲಿ ಮಾಡಿದಾಗ ಮಾತ್ರ ನಿಮ್ಮೆಲ್ಲರಿಗೂ ಸರ್ವರಿಗೂ ಸಮಾನ ಸಿಗುತ್ತೆ. ಒಂದು ಬ್ಯಾಂಕ್ ನಲ್ಲಿ ಹಿಂದಿನಲ್ಲಿ ಮಾತಾಡ್ತಾ ಇದ್ರೆ ಕನ್ನಡದ ರೈತ ಹೋಗಿ ಅವನ ಹತ್ರ ಏನ್ ಸೌಲಭ್ಯ ಪಡೆಯಕ್ಕೆ ಸಾಧ್ಯ ಇದೆ? ಇವೆಲ್ಲವೂ ತಾರತಮ್ಯವಿದೆ. ಈ ಪ್ರಜಾಪ್ರಭುತ್ವದ ತೊಂದರೆ ಆಗಿದೆ. ಇದೆಲ್ಲವನ್ನು ಕೂಡ ಬಿಡಿಸಿ ಹೇಳದೆ ನಾನು ಸ್ವಲ್ಪ ಮಾತ್ರ ಕೊಟ್ಟಿದ್ದೀನಿ. ಇದನ್ನ ಇಟ್ಕೊಂಡು ಉಪ್ಪಿನಕಾಯಿ ತರ ನೀವು ಇಟ್ಕೊಂಡು ನೀವು ಎಷ್ಟೊತ್ತಾದ್ರೂ ಸಾಯಂಕಾಲ ತನಕ ಮಾತಾಡ್ಕೊಳ್ಳಿ, ನನಗೇನ್ ತೊಂದರೆ ಇಲ್ಲ. ಯಾಕಂದ್ರೆ ನಾನು ಹೋಗ್ಬೇಕಾಗಿದೆ, ಹೋಗ್ಬಿಡ್ತೀನಿ ಪರ್ಮಿಷನ್ ತಗೊಂಡು ಅನ್ನೋ ಮಾತನ್ನು ಹೇಳಿ, ಬಹಳ ಚೆನ್ನಾಗಿ ಸೊಗಸಾಗಿದ್ದೀರಾ ನೀವು ಕೂಡ ಅಷ್ಟೇ. ನೀವು ಕೇಳ್ತಿರೋದ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇವ್ರು ಆದಷ್ಟು ಮುಗಿಸ್ಲಿ ಅಂತ ಸುಮ್ಮನಿದ್ದೀರೋ, ಕೇಳಿದ್ರೆ ನಾವೇನಾದ್ರೂ ಮಾಡಕ್ ಸಾಧ್ಯ ಇದೆ ಅಂತಂದಿದ್ಯೋ ಗೊತ್ತಿಲ್ಲ. ನನ್ನನ್ನು ನೋಡಿದ್ದೀರಾ, ನನ್ನ ಪಾತ್ರಗಳನ್ನು ನೋಡಿದ್ದೀರಾ, ಎರಡು ರೀತಿ ನೋಡಿದ್ದೀರಾ. 560 ಸಿನಿಮಾದಲ್ಲಿ 250 ದೊಡ್ಡ ಕೆಟ್ಟ ಪಾತ್ರಗಳೇ ಮಾಡಿದ್ದೇನೆ. ಆ ಕೆಟ್ಟ ಜನ ಇವತ್ತು ಸಂವಿಧಾನದಲ್ಲಿದ್ದಾರೆ, ಆ ಕೆಟ್ಟ ಜನ ಇವತ್ತು ಪ್ರಜಾಪ್ರಭುತ್ವದಲ್ಲಿದ್ದಾರೆ, ಆ ಕೆಟ್ಟ ಜನ ಈ ಮೂರು ಅಂಗದಲ್ಲಿದ್ದಾರೆ. ಹಾಗಾಗಿ ಆಮೇಲೆ ನಾನು ಒಳ್ಳೆಯವನಾಗಿದ್ದೀನಿ. ಆ ಜನ ನಾವು ನೀವು ಆಗೋಣ, ನಾವು ನೀವು ಆಗಿ ಈ ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ, ಈ ಸರ್ವಜನಾಂಗದ ಶಾಂತಿಯ ತೋಟವನ್ನ ಕಾಪಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು.